ಮೇ ಏಳನೇ ತಾರೀಕು ಯಾರಿಗೆ ಓಟ್ ಹಾಕ್ತೀರಿ? ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನನಗೆ ಸಿಗಬೇಕಾಗಿದ್ದ ಟಿಕೆಟ್ನ ತಪ್ಪಿಸಿದ್ರು. ಆದ್ರೆ ಇವತ್ತು ನೀವು ನೀವು ನನ್ನನ್ನ ಮೇಲೆತ್ತುತ್ತಾ ಇದ್ದೀರಿ. ಮೂವತ್ತರಿಂದ ಮೂವತ್ತೈದು ವರ್ಷದಿಂದ ದಾವಣಗೆರೆಯಲ್ಲಿ ರಾಜಕೀಯ ಬರಗಾಲ ಇತ್ತು. ಇವತ್ತು ಮಳೆ ಬಂದಿದೆ. ನಮಗೆ ಎಲ್ಲದಕ್ಕಿಂತ ಸ್ವಾತಂತ್ರ್ಯ ಹಾಗೂ ಸ್ವಾಭಿಮಾನ ಮುಖ್ಯ ಅಂತಂದು. ನಿಮ್ ನಿಮ್ಮ ಊರಲ್ಲಿ ಲೀಡ್ ಕೊಡಿಸ್ತೀರಾ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಎಲೆಕ್ಷನ್ ಬುದ್ಧಿ ಕಲಿಸೋ ಎಲೆಕ್ಷನ್.
ಊರಿಗೆ ಊರೇ ಎದ್ದು ಒಟ್ಟಾಗಿ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು ಅರೆ ನೋಡು ನೋಡು ಹೊಂಟೈತೆ ಸವಾರಿ.